ವಿಶ್ವವಿಖ್ಯಾತ Mysuru Dasara ಮಹೋತ್ಸವಕ್ಕೆ ಸಿದ್ಧತೆ ಜೋರಾಗಿದೆ. ಜಂಬೂ ಸವಾರಿಗಾಗಿ ಆನೆಗಳಿಗೆ ತರಬೇತಿ ಶುರುವಾಗಿದೆ. ಇಪ್ಪತ್ತೊಂದು ಸುತ್ತು ಸಿಡಿಮದ್ದು ಹಾರಿಸಿ ಗಜಪಡೆಗೆ ತಾಲೀಮು ನಡೆದಿದೆ. ಆನೆಗಳ ಜೊತೆ ಕುದುರೆಗಳಿಗೂ ಸಿಡಿಮದ್ದು ತರಬೇತಿಯನ್ನ ನೀಡಲಾಗ್ತಾ ಇದೆ. ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದ ಹದಿನಾಲ್ಕು ಆನೆಗಳು ಜಂಬೂ ಸವಾರಿಯಲ್ಲಿ ಭಾಗಿಯಾಗುತ್ತೆ. ಆನೆಗಳಿಗೆ ತರಬೇತಿ ಶುರುವಾಗಿದೆ. ವಿಶ್ವವಿಖ್ಯಾತ Mysuru Dasara ಮಹೋತ್ಸವಕ್ಕೆ ಮೈಸೂರಿನಲ್ಲಿ ಭರ್ಜರಿ ಸಿದ್ಧತೆ ನಡೀತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ.
ಅದೇ ಅದೇ ಅದೇನ್ ಗೊತ್ತಾ, ಹಳೆ ಸ್ವಲ್ಪ ವಿಶ್ವಾಸ ಮಾಡಿದ್ದೆ, ಅದಕ್ಕೆ ಬಿಟ್ಟಿದೆ ಹಾಗೇನೆ.
ಜಂಬೂ ಸವಾರಿಗಾಗಿ ಆನೆಗಳಿಗೆ ತರಬೇತಿ ಶುರುವಾಗಿದೆ. ಇಪ್ಪತ್ತೊಂದು ಸುತ್ತು ಸಿಡಿಮದ್ದು ಹಾರಿಸಿ ಗಜಪಡೆಗೆ ತಾಲೀಮು ನಡೆಸಲಾಯಿತು.
ಎರಡ್ ಸಾವಿರದ ಇಪ್ಪತ್ತೈದರ ಮೈಸೂರಿನ ವಿಶ್ವವಿಖ್ಯಾತ ದಸರಾಗೆ ಕ್ಷಣಗಣನೆ ಆರಂಭ ಆಗಿರ್ತಕ್ಕಂಥದ್ದು. ಜಂಬೂ ಸವಾರಿಗೆ ಆನೆಗಳನ್ನ ತಯಾರಿ ಮಾಡುವಂತ ಕೆಲಸವನ್ನ ಅರಣ್ಯ ಇಲಾಖೆ ಅಧಿಕಾರಿಗಳು ಜೊತೆಗೆ ಇವತ್ತಿನಿಂದ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಕೂಡ ಸೇರಿ ಮಾಡ್ತಾ ಇದ್ದಾರೆ. ಇವತ್ತು ಗಜಪಡೆಯ ಆನೆಗಳಿಗೆ ಸಿಡಿಮದ್ದು ತಾಲೀಮನ್ನ ಮಾಡಿರ್ತಕ್ಕಂಥದ್ದು. ಮೊದಲ ಹಂತದ ಸಿಡಿಮದ್ದಿನ ತಾಲೀಮನ್ನ ಈಗ ವಸ್ತು ಪ್ರದರ್ಶನ ಆವರಣದಲ್ಲಿ ಮಾಡಲಾಯಿತು. ಏಳು ಸಿಡಿಮದ್ದು ವಾಹನಗಳಲ್ಲಿ, ಪಿರಂಗಿ ವಾಹನಗಳಲ್ಲಿ ಇಪ್ಪತ್ತೊಂದು ಸುತ್ತು ಸಿಡಿಮದ್ದನ್ನ ಸಿಡಿಸೋದ್ರ ಮೂಲಕವಾಗಿ ಆ ಒಂದು ಸದ್ದಿಗೆ ಮತ್ತೆ ಆ ಮದ್ದಿನ ಆ ವಾಸನೆ ಏನಿರುತ್ತೆ ಅದಕ್ಕೆ ಆನೆಗಳು ಹೊಂದ್ಕೊಳ್ಬೇಕು ಅಂತದೊಂದು ತಾಲೀಮನ್ನ ಮಾಡುವಂಥದ್ದು. ಪ್ರತಿ ಬಾರಿಯೂ ಕೂಡ ಜಂಬೂ ಸವಾರಿಯ ಸಂದರ್ಭದಲ್ಲಿ ಈ ರೀತಿಯಾದ ಒಂದು ತಾಲೀಮು ನಡೆಯುತ್ತೆ. ಈ ಬಾರಿಯೂ ಕೂಡ ಹದಿನಾಲ್ಕು ಆನೆಗಳು ಈ ಒಂದು ಸಿಡಿಮದ್ದು ತಾಲೀಮಿನಲ್ಲಿ ಭಾಗವಹಿಸಿದ್ವು. ಅದರಲ್ಲಿ ಹೊಸ ಆನೆಗಳು ಕೂಡ ಇದ್ದಂಥದ್ದು. ಮೊದಲ ಹಂತದಲ್ಲೇ ಕೂಡ ಬಹಳಷ್ಟು ಯಶಸ್ವಿಯಾಗಿ ಈ ಒಂದು ತಾಲೀಮು ಮುಕ್ತಾಯವಾಗಿದೆ. ಮೊದಲ ಬಾರಿಗೆ ಬಂದಂತ ಆನೆಗಳು ಏನಿದ್ವು ಆನೆಗಳು ಕೂಡ ದೊಡ್ಡ ಮಟ್ಟದಲ್ಲಿ ಯಾವುದೇ ರೀತಿಯಾದಂತಹ ವಿಚಲಿತ ಆಗಿಲ್ಲ. ಆ ವಿಚಲಿತ ಆಗದೆ ಆನೆಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಈ ಒಂದು ಸಿಡಿಮದ್ದು ತಾಲೀಮಿಗೆ ಹೊಂದ್ಕೊಂಡಂಗೆ ಇದ್ದಂಥದ್ದು. ಇದರ ಜೊತೆಗೆ ಅಶ್ವಾರೋಹಿ ದಳದ ಕುದುರೆಗಳೇನಿದ್ವು ಆ ಕುದುರೆಗಳು ಕೂಡ ಈ ಒಂದು ಸಿಡಿಮದ್ದು ತಾಲೀಮಿನಲ್ಲಿ ಭಾಗವಹಿಸಿದ್ವು. ಅಂದ್ರೆ ಆನೆಗಳು ಸಿಡಿಮದ್ದನ್ನ ಸಿಡಿಸುವಂತ ಸಂದರ್ಭದಲ್ಲಿ ಏನು ಅದರ ಸದ್ದೇನಿರುತ್ತೆ ಆ ಸದ್ದಿಗೆ ಹೊಂದ್ಕೊಳ್ಬೇಕು, ಜೊತೆಗೆ ಆ ಒಂದು ಸದ್ದು ಮತ್ತು ಆ ಮದ್ದಿನ ಸ್ಮೆಲ್ ಏನಿದೆ ಅದಕ್ಕೆ ಹೊಂದ್ಕೊಳ್ಬೇಕು ಅಂತದ್ದೊಂದು ತಾಲೀಮು ಆನೆಗಳ ಜೊತೆಗೆ ಕುದುರೆಗಳು ಕೂಡ. ಯಾಕಂತ ಹೇಳಿದ್ರೆ ಜಂಬೂ ಸವಾರಿಯ ದಿನ ಏನಿರುತ್ತೆ, ಜಂಬೂ ಸವಾರಿಯ ದಿನದಂದು ಇಪ್ಪತ್ತೊಂದು ಸುತ್ತಿನ ಕುಶಾಲ ತೋಪನ್ನ ಆರಿಸಲಾಗತ್ತೆ. ಆ ಸಂದರ್ಭದಲ್ಲಿ ಕೂಡ ಆನೆಗಳು ಯಾವುದೇ ರೀತಿಯಾಗಿ ಬೆಚ್ಚಬಾರ್ದು ಮತ್ತೆ ಬೆದರಬಾರ್ದು ಅಂತೇಳಿ ಆನೆಗಳು ಈ ಒಂದು ಆವರಣವನ್ನ ಪ್ರವೇಶ ಮಾಡ್ತಿದ್ದಂತೆನೆ ಕೂಡ ಅವುಗಳಿಗೆ ಸಿಂಗಾರವನ್ನ ಮಾಡಿ ಹೂವುಗಳನ್ನ ಹಾಕಿ ಅವುಗಳನ್ನ ಪೂಜೆ ಮಾಡಿ ಕರೆತರುವಂತ ಕೆಲಸವನ್ನ ಕೂಡ ಮಾಡಲಾಗಿತ್ತು. ಪೂಜೆಯಾಗಿ ಅವು ಎಲ್ಲ ರೆಡಿಯಾಗಿದ್ವು. ಜೊತೆಗೆ ಏನು ಅಶ್ವಾರೋಹಿ ದಳದ ಸಿಬ್ಬಂದಿಗಳೇನಿದ್ವು ಮತ್ತೆ ಪೊಲೀಸ್ ಸಿಬ್ಬಂದಿಗಳೇನಿದ್ವು ಆ ಪೊಲೀಸ್ ಸಿಬ್ಬಂದಿಗಳು ಇಪ್ಪತ್ತೊಂದು ಸುತ್ತು ಕುಶಾಲ ತೋಪನ್ನು ಆರಿಸಿ ಈ ಒಂದು ಸದ್ದೇನಿದೆ ಈ ಒಂದು ಸದ್ದಿಗೆ ಆನೆಗಳು ಹೊಂದ್ಕೊಳ್ಬೇಕು ಅಂತದೊಂದು ಕೆಲಸವನ್ನ ಮಾಡಿದ್ರು. ಅಂದ್ರೆ ಇದೇ ರೀತಿಯಾದಂತಹ ತಾಲೀಮು ಇನ್ನು ಎರಡು ಬಾರಿ ನಡೆಯುತ್ತೆ. ಈಗ ಮೊದಲ ಹಂತದಲ್ಲಿ ನಡೆದಿರ್ತಕ್ಕಂಥದ್ದು.
ಎರಡನೇ ಹಂತ ಮತ್ತೆ ಮೂರನೇ ಹಂತವೂ ಇರುತ್ತೆ. ಏನಂದ್ರೆ ಇಪ್ಪತ್ತೆರಡನೇ ತಾರೀಕು ದಸರಾ ಆರಂಭ ಏನಾಗುತ್ತೆ, ಆರಂಭ ಆದ ನಂತರದಲ್ಲಿ ಅಕ್ಟೋಬರ್ ಎರಡನೇ ತಾರೀಕು ಜಂಬೂ ಸವಾರಿ ಇರುತ್ತೆ. ಅಲ್ಲಿವರೆಗೂ ಕೂಡ ಇನ್ನೂ ಎರಡು ಬಾರಿ ನಡೆಯುತ್ತೆ. ಈ ಒಂದು ಸಿಡಿಮದ್ದಿನ ತಾಲೀಮ್ ಏನಿತ್ತು, ಈ ತಾಲೀಮಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಕೂಡ ಸೇರ್ಕೊಳ್ತಾರೆ. ಯಾಕಂತ ಹೇಳಿದ್ರೆ ಆನೆಯನ್ನ ನೋಡುವಂಥದ್ದು, ದಸರಾದ ಕಾರ್ಯಕ್ರಮಗಳೇನಿರ್ತವೆ ಆ ಕಾರ್ಯಕ್ರಮಗಳನ್ನ ನೋಡುವಂಥದ್ದು ಕೂಡ ಆನೆಗಳ ಜನರಿಗೆ ಸಾಕಷ್ಟು ಖುಷಿ ಕೊಡುವಂತ ವಿಚಾರವೇ ಕೂಡ. ಆ ಕಾರಣಕ್ಕಾಗಿಯೇ ಕೂಡ ಜನರನ್ನು ಕೂಡ ಹೆಚ್ಚು ಸೇರಿಸಿರ್ಲಿಲ್ಲ. ಇನ್ನು ನೀವು ಹೊಸ ಆನೆಗಳೇನಿದ್ವು, ಹೊಸ ಆನೆಗಳನ್ನು ಕೂಡ ಗಮನಿಸಬಹುದು. ಯಾಕಂತ ಹೇಳಿದ್ರೆ ಆನೆಗಳು ಕೆಲವು ಬಾರಿ ಬೆಚ್ಚುವಂತ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಅವುಗಳಿಗೆ ಸರಪಳಿಯನ್ನ ಹಾಕಿ ಅವು ಎಲ್ಲೂ ಓಡಬಾರ್ದು, ಆ ತರದೊಂದು ಪರಿಸ್ಥಿತಿಯಲ್ಲೂ ಕೂಡ ಇಟ್ಕೊಳ್ತಾರೆ. ಆದ್ರೆ ಹಳೆ ಆನೆಗಳು ಪ್ರತಿ ಪ್ರತಿ ಬಾರಿ ದಸರಕ್ಕೆ ಬರುವಂತ ಆನೆಗಳೇನಿರ್ತವೆ, ಆ ಆನೆಗಳಿಗೆ ಈ ರೀತಿಯಾದಂತಹ ಪರಿಸ್ಥಿತಿಗಳಿರೋದಿಲ್ಲ. ನಾವಿಲ್ಲಿ ಗಮನಿಸ್ಬೋದು. ಈ ಇಡೀ ಆನೆಗಳ ತಂಡ ಏನಿದೆ, ಆ ಆನೆಗಳ ತಂಡ ಈಗ ಸಿಡಿಮದ್ದು ಆದ ನಂತರದಲ್ಲಿ ಆ ಸಂಪೂರ್ಣವಾಗಿ ಆ ಒಂದು ಸಿಡಿಮದ್ದಿನ ಫಿರಂಗಿಯ ವಾಹನಗಳೇನಿದ್ವು ಆ ವಾಹನಗಳ ಮುಂಭಾಗದಲ್ಲಿ ಅವುಗಳನ್ನ ತಂದು ಸಿಡಿಮದ್ದಿನ ಆ ಒಂದು ಸ್ಮೆಲ್ ಏನಿದೆ ಅದನ್ನ ಗ್ರಹಿಸುವಂತ ಕೆಲಸವನ್ನ ಮಾಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಮಧು ಎಂ ಚಿನಕುರಳಿ, Asianet Suvarna News, Mysuru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.